ರಾಜ್ಯದಾದ್ಯಂತ ನಡೆಯುತ್ತಿರುವ ಸಾಮಾಜಿಕ ಹಾಗೂ ಆರ್ಥಿಕ ಸಮೀಕ್ಷೆಗೆ ನಮ್ಮ ಸಹಕಾರ ಇದೆ. ಆದರೆ ಗಣತಿ ಕಾರ್ಯಕ್ಕೆ ಮುನ್ನ ಮಾಡಬೇಕಾದ ಸಿದ್ಧತೆಗಳನ್ನು ಮಾಡಿಕೊಂಡಿಲ್ಲ. ಗಣತಿ ಸಂದರ್ಭ ವಿನಾಕಾರಣ ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಗೂ ಶಿಕ್ಷಕರಿಗೆ ನೀಡಲಾದ ನೋಟಿಸ್ ವಾಪಸ್ ಪಡೆಯಬೇಕು. ಈಗಾಗಲೇ ಗಣತಿ ಪೂರ್ಣಗೊಳಿಸಿದ ಸ್ಥಳಗಳನ್ನು ಪಟ್ಟಿಯಿಂದ ತೆಗೆದುಹಾಕಿ ಸಮರ್ಪಕ ಗಣತಿಗೆ ಅವಕಾಶ ಮಾಡಿಕೊಡಬೇಕು ಎಂದು ದಕ್ಷಿಣ ಕನ್ನಡ ಜಿಲ್ಲಾಡಳಿತವನ್ನ ವಿಧಾನ ಪರಿಷತ್ ಸದಸ್ಯ ಭೋಜೇಗೌಡ ಒತ್ತಾಯಿಸಿದ್ದಾರೆ. ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಗಣತಿ ಕಾರ್ಯವನ್ನ ವಿಳಂಬವಾಗಿ ನಡೆಸಲು ಕಾರಣಕರ್ತರಾದ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಯಾವುದೇ ಗಣತಿ ಕಾರ್ಯಗಳಿಗೆ ಶಿಕ್ಷಕರನ್ನ ಬಳಕೆ ಮಾಡಬಾರದು ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಇದೇ ವೇಳೆ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ, ಶಿಕ್ಷಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಕೂಡ ಶಿಕ್ಷಕರನ್ನ ಬಳಕೆ ಮಾಡದಂತೆ ಆದೇಶ ಹೊರಡಿಸಿದ್ದಾರೆ. ಇದರ ಹೊರತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ಶಿಕ್ಷಕರನ್ನ ಬಳಸಲಾಗುತ್ತಿದೆ. ಶಿಕ್ಷಕರಿಗೆ ಮಧ್ಯರಾತ್ರಿ ಕರೆ ಮಾಡಿ ಹಿರಿಯ ಅಧಿಕಾರಿಗಳು ಜವಾಬ್ದಾರಿ ಹಂಚಿಕೆ ಮಾಡುತ್ತಿದ್ದಾರೆ. ನಸುಕಿನ ಜಾವ 6 ಗಂಟೆಗೆ ಕರೆ ಮಾಡಿ ಗಣತಿಗೆ ಮೊಬೈಲ್ನಲ್ಲಿ ಲಾಗಿನ್ ಆಗುವಂತೆ ಒತ್ತಡ ಹೇರುತ್ತಿದ್ದಾರೆ. ಇದು ಸರಿಯಲ್ಲ ಎಂದರು.
ಅವೈಜ್ಞಾನಿಕವಾಗಿ ತೆಗೆದುಕೊಂಡಂಥ ಅದು ಜಿಲ್ಲಾಧಿಕಾರಿಗಳಿರ್ಬೋದು, ಜಿಲ್ಲಾಧಿಕಾರಿಗಳಿಗೆ ಕೆಳಗಲ್ಲಿ ಕೆಲಸ ಮಾಡ್ತಕ್ಕಂಥ ಅನೇಕ ಅಧಿಕಾರಿಗಳಿರ್ಬೋದು, ಅವರಗಳ ತಪ್ಪಿನಿಂದ ಆದಂಥ ಒಂದು ಪರಮಾವಧಿಯಿಂದ ಇವತ್ತು ಶೈಕ್ಷಣಿಕ ಈ ಸಾರಿ ಈ ಸಮೀಕ್ಷೆ ಕಾರ್ಯ ಸಂಪೂರ್ಣ ಹದಗೆಟ್ಟಿದೆ. ಇನ್ನು 3 ದಿನ ಉಂಟು. ಇನ್ನು 2 ದಿನ ಈ ಸಮೀಕ್ಷೆ ಮುಗಿದ ಮೇಲೆ ಶಾಲೆ ಪ್ರಾರಂಭ ಆಗುತ್ತದೆ. ಶಿಕ್ಷಕರು ಶಾಲೆಗೆ ಹೋಗ್ಬೇಕಾ, ಈ ಸಮೀಕ್ಷೆಯಲ್ಲೇ ಉಳಿಬೇಕಾ? ಇದು ಭಾಳ ಗಂಭೀರವಾಗಿರ್ತಕ್ಕಂಥ ವಿಚಾರ. ಇದರ ಪರಿಣಾಮ ಏನಾಗ್ತದೆ, ಮುಂದೆ ಮಕ್ಕಳಿಗೆ SLC ಫಲಿತಾಂಶದಲ್ಲಿ ಇದು ಪರಿಣಾಮ ಬೀರ್ತದೆ. 22ನೇ ತಾರೀಕು ಈ ಸಮೀಕ್ಷೆ ಕಾರ್ಯಕ್ರಮಕ್ಕೆ ಸರ್ಕಾರ ಚಾಲನೆ ನೀಡಿದೆ, 22nd. Mangaluru ಜಿಲ್ಲೆಯಲ್ಲಿ, ಅದಕ್ಕೆ ನಾನು ಬುದ್ಧಿವಂತರಿರತಕ್ಕಂಥ ಜಾಗ ಅಂತ ಹೇಳಿದ್ದು, ಮಂಗಳೂರಿನಲ್ಲಿ 27ನೇ ತಾರೀಕು ಸೂಪರ್ವೈಸರ್ಗಳನ್ನ ನೇಮಕ ಮಾಡ್ತೀರಿ. ತೆಗೀರಿ, ಆದೇಶ ಉಂಟು ಇಲ್ಲಿ. 22ರಿಂದಲೇ ಸಮೀಕ್ಷೆ ಪ್ರಾರಂಭ ಆಗಬೇಕಾದ್ರೆ ಮೇಲ್ವಿಚಾರಕನ 8 ದಿವಸ ಮುಂಚೆ ಹಾಕಬೇಕು, 8 ದಿವಸ ಆಮೇಲೆ ಹಾಕ್ಬೇಕು ಹೇಳಿ. ನೀವು ಮೇಲ್ವಿಚಾರಕರನ್ನು ಒಂದು ವಾರದ ಈ ಸರ್ಕಾರ ಆದೇಶ ಕೊಟ್ಟು ಒಂದು ವಾರದ ನಂತರ ಹಾಕಿದ್ರಿಂದ ಇವತ್ತು ಈ ಪರಿಸ್ಥಿತಿಯನ್ನು ನೀವು ಎಲ್ಲ ಶಿಕ್ಷಕರಿಗೆ ನರಕಯಾತನೆಯನ್ನು ಮಾಡಿದ್ದೀರಿ. Chief secretary of the government ಒಂದು ಆದೇಶ ಮಾಡಿದರು, ಯಾವುದೇ ವಿಶೇಷವಾಗಿ ಹೈಸ್ಕೂಲ್ ಶಿಕ್ಷಕರನ್ನು ಇದಕ್ಕೆ ಬಳಕೆ ಮಾಡಬಾರ್ದು. There is a order from the Supreme Court. ಯಾವುದೇ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಶಿಕ್ಷಕರನ್ನು ಯಾವುದೇ ಬೇರೆ ಅನ್ಯ ಕಾರ್ಯಗಳಿಗೆ ನೇಮಕ ಮಾಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ. ಇದರಿಂದ ಮಕ್ಕಳ ವಿದ್ಯಾಭ್ಯಾಸ ಕುಂಠಿತ ಆಗ್ತದೆ, ಕ್ವಾಲಿಟಿ ಆಫ್ ಎಜುಕೇಷನ್ ಕೊಡಲ್ಲಿ ತೊಂದರೆ ಆಗ್ತದೆ ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ.